ರೋಡಲ್ಲಿ ಇದು ಗುಂಡಿಯಿಂದ ಗಾಡಿ ಸ್ಕಿಡ್ ಆಗಿದೆ. ಸ್ಕಿಡ್ ಆದಮೇಲೆ ನಾನು ಸ್ಕೂಟರಿಂದ ಬಿಟ್ಟು ನಮಗೆ ರೈಟ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಿದೆ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಹೆಸರು ಶ್ರೀಧರ್ ಅಂತ. ಗುಂಜೂರಲ್ಲಿ ವಾಸ ಮಾಡಿದ್ದೀನಿ. ನಾನು outer ring road M N C ಕಂಪ್ನಿಯಲ್ಲಿ ಕೆಲಸ ಮಾಡಿರೋದು. ದಿನ ಆಫೀಸ್ಗೆ Panathur road, C D P road use ಮಾಡ್ತೀನಿ. ನಿನ್ನೆ ಸಂಜೆ ಆಫೀಸ್ ಬಿಟ್ಟು ಮನೆಗೆ ಹೋಗೋ ಹೋಗೋದ್ರಿಂದ ರೋಡಲ್ಲಿ ಇದು ಗುಂಡಿಯಿಂದ ಗಾಡಿ ಸ್ಕಿಡ್ ಆಗಿದೆ. ಸ್ಕಿಡ್ ಆದಮೇಲೆ ನಾನು ಸ್ಕೂಟರಿಂದ ಬಿಟ್ಟು ನಮಗೆ ರೈಟ್ ಹ್ಯಾಂಡ್ ಫ್ರ್ಯಾಕ್ಚರ್ ಆಗಿದೆ. ಅದಕ್ಕೂ ನಾವು ಆ ಹಾಸ್ಪಿಟಲ್ ಹೋಗ್ಬಿಟ್ಟು ಚೆಕ್ ಮಾಡಿದ್ಮೇಲೆ ಗೊತ್ತಾಗಿತ್ತು ಅದಕ್ಕೂ ಸರ್ಜರಿ ಮಾಡಬೇಕಂತ. ಸೊ ಇದು ಪನತೂರು ದಿನ್ನೆ, Gunjur Palya road, C D P road ತುಂಬ ವರ್ಷಗಳಿಂದ ಗುಂಡಿಗಳು ಫಿಕ್ಸ್ ಮಾಡಿಲ್ಲ. ಅದಕ್ಕೆ ತುಂಬ ಜನಗಳು ಡೈಲಿ ಅದು ರೋಡ್ ಯೂಸ್ ಮಾಡ್ತಾರೆ. ಸೊ ಈ ಇದೇ ಮಾದರಿ ಇದೇ ಥರ ಮಕ್ಕಳಿಗೂ ಬೇಜಾರಾಗುತ್ತೆ. ಸೊ ದಯವಿಟ್ಟು ಸರ್ಕಾರಿ ಆಫೀಸ್ಗಳು ರಿಕ್ವೆಸ್ಟ್ ಮಾಡೋ ಏನಂದರೆ, ನೀವು ಅದು ಗುಂಡಿಗಳು ರೋಡು ಫಿಕ್ಸ್ ಮಾಡಿ ಅದಕ್ಕೆ ನೀವು ಹೆಲ್ಪ್ ಮಾಡಬೇಕು. ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.